ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಆರಾಧಿಸುತ್ತೇವೆ. ಈ ತಾಯಿಯ ಹಣೆಯ ಮೇಲೆ ಘಂಟಾಕಾರದ ಅರ್ಧಚಂದ್ರನಿರುವುದರಿಂದ ಚಂದ್ರಘಂಟಾ ದೇವಿ ಎಂದು ಕರೆಯುತ್ತಾರೆ. ಈ ದೇವಿಯು 10 ಕೈಗಳನ್ನು ಹೊಂದಿದ್ದು, ಪ್ರತಿ ಕೈಯಲ್ಲೂ ಖಡ್ಗ, ತ್ರಿಶೂಲ, ಬಿಲ್ಲು, ಬಾಣ, ಗದೆ, ಕಮಲಗಂಟೆ ಮತ್ತು ಕಮಂಡಲದಂಥ ವಿವಿಧ ಆಯುಧಗಳನ್ನು ಹೊಂದಿರುತ್ತಾಳೆ. ಈ ತಾಯಿ ಧೈರ್ಯ, ಶೌರ್ಯ ಮತ್ತು ಸೌಂದರ್ಯದ ಸಂಕೇತವಾಗಿರುತ್ತಾಳೆ. ಈ ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ. ಈ ದೇವಿಗೆ ಪ್ರಿಯವಾದ ನೈವೇದ್ಯ ಹಾಲು ಮತ್ತು ಹಾಲಿನಿಂದ ಮಾಡಿದ ಪದಾರ್ಥಗಳು ಮತ್ತು ತೆಂಗಿನ ಅನ್ನ. ಪ್ರಿಯವಾದ ಬಣ್ಣ ನೀಲಿ. ಪ್ರಿಯವಾದ ಹೂವು ಚೆಂಡು ಹೂವು ಮತ್ತು ಕಮಲದ ಹೂವು. ಪಠಿಸಬೇಕಾದ ಮಂತ್ರ ಓಂ ಚಂದ್ರಘಂಟಾಯ ನಮಃ. ಈ ದೇವಿಯನ್ನು ಪೂಜಿಸುವುದರಿಂದ ಶತ್ರುಗಳ ಕಾಟದಿಂದ ಮುಕ್ತಿಗೊಳಿಸುತ್ತಾಳೆ ಮತ್ತು ಆತ್ಮವಿಶ್ವಾಸವನ್ನು ವೃದ್ಧಿಸುತ್ತಾಳೆ.